ನೇಮದಿ ಸತತಂ ಹರುಷದಿ ಪಠಿಸಲ್ ಭರದಿಂ ಸುರಚಿರಮಿಷ್ಟ ಸೌಖ್ಯ ಸಕಲ ಸಂಪದ ಮಕ್ಕುಂ. ಶ್ರೀ ಮಹಾವೃಷಾಧಿಪತ ಪ್ರಸಿದ್ಧ ನಾಮ ಬಸವಲಿಂಗ ಧಾಮ ನಿಧಿ ಶಿಖೇಂದು ಕೋಟಿಧಾಮ ಸೀಮ ಬಸವಲಿಂಗ. ತತ್ವಮಸಿ ಪದೈಕ ವಚನ ಧರ್ಮಯುಕ್ತ ಬಸವಲಿಂಗ ಸತ್ವರಜತಮೋ ಗುಣ ಪ್ರಚಾರ ದೂರ ಬಸವಲಿಂಗ. ಘೋರ ಪಾಪ ದೋಷ ಪುಂಜ ಕುಜ ಕುಟಾರ ಬಸವಲಿಂಗ ಸಾರಲಿಂಗವಂತ ಸಮಯ ಚಕ್ರವರ್ತಿ ಬಸವಲಿಂಗ. ವೇದಗಳಿಗೆ ನಿಲುಕದಾತನಾದಿ ನೀನು ಬಸವಲಿಂಗ. ನಾದ ಮೂರ್ತಿಯನ್ನ ಮನದ ಕ್ರೋಧವಳಿಯು ಬಸವಲಿಂಗ. ಹಲವು ಜನ್ಮ ಜರೆಗಳಲ್ಲಿ ತೊಳಲಿ ಬಂದೆ ಬಸವಲಿಂಗ. ಹಲವು ಮಾತದೇತಕೆನ್ನ ಬಿಡದೆ ಸಲಹೋ ಬಸವಲಿಂಗ. ಯೋನಿ ಮುಖದಿ ಪುಟ್ಟಿ ಪುಟ್ಟಿ ಮಾನಗೆಟ್ಟಿ ಬಸವಲಿಂಗ. ಮಾನವಿಟ್ಟು ಎನಗೆ ಭಕ್ತಿ ಮಾರ್ಗ ತೋರು ಬಸವಲಿಂಗ. ಮಾಯೆಯೆಂಬ ಬಲೆಗೆ ಸಿಲುಕಿ ಮರುಳನಾದೆ ಬಸವಲಿಂಗ. ಕಾಯು ಎನ್ನ ಕರ್ಮಗಳನ್ನು ಕಡೆಗೆ ಮೆಟ್ಟಿ ಬಸವಲಿಂಗ. ಹೊನ್ನು ಹೆಣ್ಣು ಮಣ್ಣು ನಂಬಿ ನಿನ್ನ ಮರೆತೆ ಬಸವಲಿಂಗ. ಮನ್ನಿಸಯ್ಯ ಜೀಯ ನಿನ್ನ ಮೊರೆಯ ಹೊಕ್ಕೆ ಬಸವಲಿಂಗ. ಬರಿದು ರಾಶಿಯಲ್ಲಿ ಬಿದ್ದು ಭ್ರಮಿತನಾದೆ ಬಸವಲಿಂಗ. ಮರುಳತನವ ಬಿಡಿಸಿ ಎನ್ನ ಕರುಣಿಸಯ್ಯ ಬಸವಲಿಂಗ. ಕಾಡುತ್ತಿರ್ಪುದೆನ್ನ ಪೂರ್ವ ಕಲುಷವಳಿಯೋ ಬಸವಲಿಂಗ. ನೋಡಿ ಮಾಣ್ಪುದೆನ್ನ ಬೇನೆ ನೋವುಗಳನ್ನು ಬಸವಲಿಂಗ. ಕಳೆಯೋ ಎನ್ನ ದುರ್ಮನೋವಿಕಾರಗಳನ್ನು ಬಸವಲಿಂಗ. ಬೆಳೆದ ಚಿತ್ತ ಚಂಚಲವನು ಬಿಡಿಸು ನೀನು ಬಸವಲಿಂಗ. ತಪ್ಪು ಎನ್ನೊಳುಂಟು ಬಹಳ ಒಪ್ಪಿಕೊಳ್ಳ್ವೆ ಬಸವಲಿಂಗ. ಅಪ್ಪಿಕೊಂಡೆ ನಿನ್ನ ಪಾದಗಳನ್ನು ಸಲಹೋ ಬಸವಲಿಂಗ.
ಎನ್ನೊಳಿರ್ದ ಭಿನ್ನ ಗುಣಗಣನಿಸಲುಂಟೆ ಬಸವಲಿಂಗ. ನಿನ್ನ ಧರ್ಮವನ್ನು ಬಿಡದೆ ಎನ್ನ ಕಾಯು ಬಸವಲಿಂಗ. ಕುಣಿಯುತ್ತಿರ್ಪೆ ನಾನು ನೀನು ಕುಣಿಸಿದಂತೆ ಬಸವಲಿಂಗ. ಕಣ್ಣು ಮನಕ್ಕೆ ತೆರಪುಗೊಟ್ಟು ಎನ್ನ ಕಾಯೋ ಬಸವಲಿಂಗ. ಕರೆದು ಬಿಡದೆ ರಕ್ಷಿಸೆನ್ನ ಕರವ ಪಿಡಿದು ಬಸವಲಿಂಗ. ಸರಗದೋಟಿ ಬೇಡಿಕೊಂಬೆ ಕರುಣಿಸೆನ್ನ ಬಸವಲಿಂಗ. ಹೀನ ದೆಸೆಯ ಬಿಡಿಸಿ ಎನಗೆ ಇಷ್ಟನಾಗು ಬಸವಲಿಂಗ. ಊನವಿಲ್ಲದ ಮನಸುಖವ ದಾನವೀಯೋ ಬಸವಲಿಂಗ. ಅಭವ ನಿನ್ನ ಹೊರತು ಕಾಯ್ವರಾರ ಕಾಣೆ ಬಸವಲಿಂಗ. ಅಭಯವಿತ್ತು ಎನ್ನ ಮೊರೆಯ ನಾಲಿಸಯ್ಯ ಬಸವಲಿಂಗ. ದಿಕ್ಕು ದೆಸೆಯು ನೀನೆ ಎನಗೆ ದಿಕ್ಕು ತೋರು ಬಸವಲಿಂಗ. ಅಕ್ಕರತೆಯನ್ನಿಟ್ಟು ಕಳೆಯೋ ಭವದ ಬೇರ ಬಸವಲಿಂಗ. ಬೇಡ ಪರರ ಒಲುಮೆ ನಿನ್ನ ಬೇಡಿಕೊಂಡೆ ಬಸವಲಿಂಗ. ಕಾಡದೆನಗೆ ಕುಶಲವೆತ್ತು ಕಾಯು ಎನ್ನ ಬಸವಲಿಂಗ. ಬಿಡಿಸು ಎನ್ನ ಮನದ ಮಲಿನ ದುಡುಗೆಯನ್ನು ಬಸವಲಿಂಗ. ತೊಡಿಸು ಭಕ್ತಿ ಕವಚವೆಂಬ ತೊಡಿಗೆಯನ್ನು ಬಸವಲಿಂಗ. ಮೃಡನು ನೀನು ಮೂಢ ನಾನು ಕೊಡಿಸು ಮುಕ್ತಿ ಬಸವಲಿಂಗ. ಒಡೆಯ ನೀನು ಹುಡುಗ ನಾನು ಹಿಡಿದು ನಡೆಸೋ ಬಸವಲಿಂಗ. ಶರಣ ನೀನು ನರನು ನಾನು ಬೆರೆಸಿ ಸಲಹೋ ಬಸವಲಿಂಗ. ಪರಮ ನೀನು ಜೀವನಾನು ಧರಿಸು ಭಸಿತ ಬಸವಲಿಂಗ. ಪತಿಯು ನೀನು ಸತಿಯು ನಾನು ಹಿತವ ತೋರು ಬಸವಲಿಂಗ. ಗತಿಯು ಮತಿಯು ನೀನೆ ಎನ್ನ ಸತತ ಸಲಹು ಬಸವಲಿಂಗ. ತಂದೆ ನೀನು ಎನ್ನ ಹೆತ್ತ ತಾಯಿ ನೀನು ಬಸವಲಿಂಗ. ಕಂದಬಾರು ಎನ್ನುತ್ತ ಕರೆದು ಕರವ ಪಿಡಿಯೋ ಬಸವಲಿಂಗ. ಮರೆಹುಗೆಡಿಸಿ ನಿನ್ನ ಪಾದ ಕುರುಹುದೋರು ಬಸವಲಿಂಗ.
ಹರಿವಿರಿಂಚಿಗಳಿಗ ಭೇದನಯ್ಯ ನೀನು ಬಸವಲಿಂಗ. ಪರಮ ಭಕ್ತ ಜನಕ್ಕೆ ಪ್ರಾಣ ಪದವು ನೀನೆ ಬಸವಲಿಂಗ. ಶರಣ ಜನಕ್ಕೆ ಬೇಡಿದಿಷ್ಟ ಪದವು ನೀನೆ ಬಸವಲಿಂಗ. ನಂಬಿ ಭಜಿಸುತ್ತಿರ್ಪವರಿಗೆ ಇಂಬು ನೀನು ಬಸವಲಿಂಗ. ನಂಬಿಗಿಲ್ಲದವರ ಎದೆಯೊಳಂಬು ನೀನೇ ಬಸವಲಿಂಗ. ಮೂರು ಲೋಕಗಳನ್ನು ಪೊರೆವ ಕರ್ತ ನೀನು ಬಸವಲಿಂಗ. ಧಾರಣಿಯೊಳು ನಿನ್ನ ಪೋಲ್ವ ದೇವರುಂಟೆ ಬಸವಲಿಂಗ. ಪಂಚಪರುಷ ವೇದ್ಯವುಳ್ಳ ಪ್ರಮುಖ ನೀನು ಬಸವಲಿಂಗ. ವಂಚನೆಯ ನಳಿದ ಭಕ್ತಿ ವರವ ಪಡೆದ ಬಸವಲಿಂಗ. ಎಂದಿಗಹುದು ನಿನ್ನ ಕೃಪೆಯು ನೀನು ಪೇಳು ಬಸವಲಿಂಗ. ಮಂದಮತಿಯು ನಾನು ಹಿಂದು ಮುಂದ ನರಿಯ ಬಸವಲಿಂಗ. ಎನ್ನ ಕಣ್ಗೆ ನಿನ್ನ ಕಳೆಯ ನಿತ್ತು ಸಲಹೋ ಬಸವಲಿಂಗ. ಎನ್ನ ಕಿವಿಗೆ ನಿನ್ನ ನುಡಿಗಳಿತ್ತು ಸಲಹೋ ಬಸವಲಿಂಗ. ಎನ್ನ ಜಿಹ್ವೆ ನಿನ್ನ ಪೊಗಳುವಂತೆ ಮಾಡು ಬಸವಲಿಂಗ. ಭಿನ್ನ ಭೇದವಳಿದು ಎನ್ನ ನೊಳೆನ್ನು ನಿಲ್ಲೋ ಬಸವಲಿಂಗ. ಅನವರತವು ನಿನ್ನ ನೆನಹಿನಲ್ಲಿ ನಿಲ್ಲಿಸೋ ಬಸವಲಿಂಗ. ಮುನಿಸದೇಕೆ ನನಗೆ ಒಂದು ಮುದ್ದು ತೋರೋ ಬಸವಲಿಂಗ. ನಗುತ್ತಲೊಮ್ಮೆ ಮುಖವನೆತ್ತಿಯನ್ನ ನೋಡು ಬಸವಲಿಂಗ. ಅಗಲದೆಂತ ಮನಸ್ಸಿನಲ್ಲಿ ಹರುಷವಿಯೋ ಬಸವಲಿಂಗ. ಬಿಜ್ಜಳಂಗೆ ಪ್ರಧಾನಿಯಾಗಿ ಮೆರೆದೆ ನೀನು ಬಸವಲಿಂಗ. ಮೂಜಂಗಳೊಳಗೆ ಕೀರ್ತಿ ಮುದದಿ ಪಡೆದೆ ಬಸವಲಿಂಗ. ಮುತ್ತು ಮಾಡಿದಯ್ಯ ಜೋಳ ಮುದದಿ ನೋಡಿ ಬಸವಲಿಂಗ. ಸತ್ತು ಚಿತ್ತಾನಂದ ರೂಪ ಕರಕೆ ಇತ್ತೆ ಬಸವಲಿಂಗ. ಹೇ ಮಹಾತ್ಮ, ನಿನ್ನ ಹಾಡಿ ಹೊಗಳಲಳವೆ ಬಸವಲಿಂಗ. ಪ್ರಮಥರೊಡೆಯ ನಿನ್ನ ಕೃಪೆಯ ಪಾಲಿಸೆನಗೆ ಬಸವಲಿಂಗ. ಸತ್ತವಂಗೆ ಮರಳಿ ಪ್ರಾಣವಿತ್ತು ಪೊರದೆ ಬಸವಲಿಂಗ. ಸತ್ಯ ಶರಣನ ಮೊಲ ಕರದೆ ಹಾಲು ಕರೆದೆ ಬಸವಲಿಂಗ. ಅರೆದ ವಿಷವ ಕುಡಿದು ಲೋಕವರಿಯೆ ಮೆರೆದೆ ಬಸವಲಿಂಗ. ಹರಗೆ ನೊಸಲ ಕಣ್ಣು ಕೊಟ್ಟ ಸರಸ ನೀನು ಬಸವಲಿಂಗ. ಹೊರಗೆ ಒಳಗೆ ಪೂರ್ಣ ಭಕ್ತಿ ನೆರೆದು ಮೆರೆದೆ ಬಸವಲಿಂಗ.
ಅರಸಿಯುಟ್ಟು ಸೀರೆ ಬೇಡೆ ಕೊಟ್ಟೆ ನೀನು ಬಸವಲಿಂಗ. ಒಡೆಯರುಗಳ ಬೇಡಿದಿಷ್ಟ ವರವನಿತ್ಯ ಬಸವಲಿಂಗ. ನುಡಿದ ವಾಕ್ಯ ತಪ್ಪದಂತೆ ನಡೆದು ಮೆರೆದೆ ಬಸವಲಿಂಗ. ಲಿಂಗ ಸಂಗವಾಗಿ ತ್ರಿವಿಧ ಅಂಗ ಕವಳಿದೆ ಬಸವಲಿಂಗ. ಸಂಗಗೊಲಿದು ನೀನು ಜಗದ ಹಂಗು ದೊರೆದೆ ಬಸವಲಿಂಗ. ಆರನಳಿದು ಮೂರ ತಿಳಿದ ಅಚಲ ನೀನು ಬಸವಲಿಂಗ. ಆರ ಮೂರರಲ್ಲಿ ಕಂಡು ಧೀರನಾದೆ ಬಸವಲಿಂಗ. ನಲ್ಲ ಬಾರೋ ಎನ್ನ ಪ್ರಾಣನಾಥ ಬಾರೋ ಬಸವಲಿಂಗ. ಭಕ್ತ ಹೃದಯ ಕಮಲದಲ್ಲಿ ಐಕ್ಯ ನೀನು ಬಸವಲಿಂಗ. ದೊರೆಯೇ ಬಾರೋ ಎನ್ನ ಭಕ್ತ ಸಿರಿಯೇ ಬಾರೋ ಬಸವಲಿಂಗ. ಗುರುವೇ ಬಾರೋ ಎನ್ನೊಳಿರ್ಪವರವೇ ಬಾರೋ ಬಸವಲಿಂಗ. ಬಾರೋ ಎನ್ನ ಸುಪ್ರಸನ್ನ ಭಾವಸಂಗ ಬಸವಲಿಂಗ. ಬಾರೋ ಎನ್ನ ಸಕಲ ಲೋಕ ಪಾವನಾಂಗ ಬಸವಲಿಂಗ. ಅಯ್ಯ ಚಲ್ವರಾಯ ಬಾರೋ ಅಣ್ಣ ಬಾರೋ ಬಸವಲಿಂಗ. ಜೀಯ ಎನ್ನ ಮನದಿ ನಿಂತು ಹರುಷವೀಯೋ ಬಸವಲಿಂಗ. ನಿನ್ನ ನಾಮ ಕೇಳಿದವರು ನಿತ್ಯರಹರು ಬಸವಲಿಂಗ. ನಿನ್ನ ನಾಮ ಜಪಿಸಿದವರು ನೀನೆ ಕಾಣೋ ಬಸವಲಿಂಗ. ನಿನ್ನ ನೆನಹು ನಿಖಿಳ ನಿರಾಕಾರಬಹುದು ಬಸವಲಿಂಗ. ನಿನ್ನ ನಾಮ ಜಪಿಸಿ ದುರಿತ ಓಡುತ್ತಿಹುದು ಬಸವಲಿಂಗ. ಪಾಹಿ ಪಾಹಿ ಎನ್ನ ಪ್ರಾಣ ಪಟ್ಟದರಸ ಬಸವಲಿಂಗ. ಪಾಹಿ ಎನ್ನ ಪೊರೆವ ಬಿರುದು ತಾಳ್ದ ದೇವ ಬಸವಲಿಂಗ. ಜಯ ನಮಸ್ತೆ ನಿನಗೆ ಜಯತು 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 ಬಸವಲಿಂಗ. ಜಯ ನಮಸ್ತೆ ಕೂಡಲಾದಿ ಸಂಗಮಯ್ಯ ಬಸವಲಿಂಗ. ಹೊಂದಿ ಸೋಮನಾಥ ಲಿಂಗದೊಲುಮೆ ಪಡೆದೆ ಬಸವಲಿಂಗ. ಅಂದದೊಳು ಶಿವೈಕ್ಯ ಪದವ ಹೊಂದಿ ಮೆರೆದೆ ಬಸವಲಿಂಗ. ಓಂ ಜಯ ಗುರು ಬಸವೇಶ ಹರ ಹರ ಮಹಾದೇವ. ಜಯ ಗುರು ಬಸವೇಶ ಹರ ಹರ ಮಹಾದೇವ. ಹರ ಹರ ಮಹಾದೇವ. ಜಯ ಗುರು ಬಸವೇಶ ಹರ ಹರ ಮಹಾದೇವ.